ನಮಗೆಲ್ಲ ಸಹಕಾರ ಕೊಟ್ಟವರು ಸೌಜನ್ಯ ಪರ ಹೋರಾಟಗಾರರು. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧವೇ kadaba ಆರಕ್ಷಕ ಠಾಣೆಯಲ್ಲಿ ನಾವು ದೂರನ್ನು ಕೊಟ್ಟಿದ್ದೇವೆ.
ಹ್ಮ್.
ಆದ್ರೆ ಬಂದದ್ದು S K D R D P ಅಂದ್ರೆ ಬಂದದ್ದು.
ಹಾ, ಯಾಕೆ ಟ್ರಸ್ಟ್ ಇಂದ, ಟ್ರಸ್ಟ್ ಅಕೌಂಟ್ ಇಂದ ಬಂದಿದೆ.
ಹಾ, ಟ್ರಸ್ಟ್ ಬಿ ಸಿ ಟ್ರಸ್ಟ್ ಇಲ್ಲ, ಇನ್ನು ನಲವತ್ತು ಸಾವಿರ ಬಾಕಿ ಉಂಟು ಅಂತೇಳಿ ನಮ್ಮ ಲೆಕ್ಕಾಚಾರದಲ್ಲಿ ಕಟ್ಟಿ ಆಗಿದೆ.
ಹ್ಮ್. ಹ್ಮ್.
ನಮಗೆ ದಾಖಲೆ ಕೊಡಿ ಅಂತ ಕೇಳುದು.
ಹ್ಮ್.
ಉಳಿತಾಯದ ಪಾಸು ಪುಸ್ತಕ ಕೊಡಿ, ಬ್ಯಾಂಕ್ ಪಾಸು ಪುಸ್ತಕ ಕೊಡಿ, ಸಾಲದ ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ನಿಮ್ಗೆ ವಾರ ವಾರ ಬಡ್ಡಿ ಅಥವಾ ಸಾಲ ವಸೂಲು ಮಾಡುವ ಆರ್ ಬಿ ಐ ಪರ್ಮಿಷನ್ ಕೊಡಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಕೇಳದೆ ಕೇಳದೆ ನಿಮಗೆ ಪಿ ಆರ್ ಕೆ ಅಂತೇಳಿ ಅದೆಂತದೆಂದು ಅದು ಸಾಲಕ್ಕೆ ಭದ್ರತೆ ಅಂತ ಹೇಳ್ತಾರೆ.
ಹ್ಮ್.
ಒರಿಜಿನಲ್ ಬಾಂಡ್ ಕಾಪಿ ಕೊಡಿ, ಅದನ್ನು ಕೂಡ ಸಾಲಕ್ಕೆ ಹಾಕಿದ್ದಾರೆ. ಇಲ್ಲ, ನಮ್ಗೆ ಆಗ ಗೊತ್ತಿರ್ಲಿಲ್ಲ, ನೀವು ಮೋಸ ಮಾಡಿದ್ರಿ, ಸುಳ್ಳು ಹೇಳಿದ್ರಿ, ಈಗ ಗೊತ್ತಾಯ್ತು ನಮ್ಗೆ.
ಹ್ಮ್. ಹೌದು. ಹ್ಮ್.
ದಾಖಲೆಗಳನ್ನು ಕೊಡದೆ ನಾವು ಸಾಲ ಕಟ್ಟುವುದಿಲ್ಲ, ಕಂಪ್ಲೇಂಟ್ ಕೊಡ್ತೇವೆ ಅಂತ ಹೇಳಿದೆ. ಕಂಪ್ಲೇಂಟ್ ಕೊಟ್ಟರೆ ನೀವು ನೋಡಿ, ಅದು ನಾವು ಧರ್ಮಸ್ಥಳದ ಹೆಗ್ಗಡೆಯವರು ಇದ್ದಾರೆ, ಅವರು ಎಲ್ಲ ಮಾಡ್ತಾರೆ, ಏನು ಕಂಪ್ಲೇಂಟ್ ಎಲ್ಲ ಹಿಡಿಯುವುದಿಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳುವಂತಹ, ಊರು ಬಿಟ್ಟು ಹೋಗುವಂತಹ ಅಗತ್ಯ ಇಲ್ಲ.
ಹೈಕೋರ್ಟ್ ಇಂದ ಆದೇಶ ಆಗಿದೆ ತನಿಖೆ ಆಗ್ಬೇಕು ಅಂತ ಎಲ್ಲರೂ ಕಂಪ್ಲೇಂಟ್ ಕೊಟ್ಟಾಗ ಅಲ್ಲಿ ತನಿಖೆ ಆಗ್ತದೆ. ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ತನಿಖೆ ಆಗುದಿಲ್ಲ.
ಆಗ್ತದೆ, ಆಗ್ಲೇಬೇಕು.